ಹಾಯ್ ಫ್ರೆಂಡ್ಸ್, ಇಂದು ನಾವು ಗ್ರಹಗಳ ಕುರಿತು ಪ್ರಮುಖ ಪ್ರಶ್ನೆಗಳನ್ನು ಚರ್ಚೆ ಮಾಡೋಣ. ಇನ್ನೂ ಯಾರನ್ನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗಾದರೆ ಒಂದನೆಯ ಪ್ರಶ್ನೆ ನೋಡೋಣ ಬನ್ನಿ. ಒಂದನೆಯ ಪ್ರಶ್ನೆ, ಹೆಚ್ಚು ಪ್ರಕಾಶಮಾನವಾದ ಗ್ರಹ ಯಾವುದು? ಒಂದನೇ ಆಪ್ಷನ್ ಶುಕ್ರ ಗ್ರಹ, ಎರಡನೇ ಆಪ್ಷನ್ ಗುರುಗ್ರಹ, ಮೂರನೇ ಆಪ್ಷನ್ ಬುಧ ಗ್ರಹ, ನಾಲ್ಕನೇ ಆಪ್ಷನ್ ಶನಿಗ್ರಹ. ಸರಿಯಾದ ಉತ್ತರ 1 ಶುಕ್ರ ಗ್ರಹ ಅತಿ ಪ್ರಕಾಶಮಾನವಾದ ಗ್ರಹವಾಗಿದೆ. ಮುಂದಿನ ಪ್ರಶ್ನೆ, ಸೌರವ್ಯೂಹದ ಹತ್ತಿರದ ನಕ್ಷತ್ರ ಯಾವುದು? ಒಂದನೇ ಆಪ್ಷನ್ ಶುಕ್ರ ಗ್ರಹ, ಎರಡನೇ ಆಪ್ಷನ್ ಟೈಟಾನ್, ಮೂರನೇ ಆಪ್ಷನ್ ಪ್ರಾಕ್ಸಿಮಾ ಸೆಂಟಾರಿ, ನಾಲ್ಕನೇ ಆಪ್ಷನ್ ಶನಿಗ್ರಹ. ಸರಿಯಾದ ಉತ್ತರ 3 ಪ್ರಾಕ್ಸಿಮಾ ಸೆಂಟಾರಿ. ಮುಂದಿನ ಪ್ರಶ್ನೆ, ತಂಪಾದ ಗ್ರಹ ಯಾವುದು? ಒಂದನೇ ಆಪ್ಷನ್ ನೆಪ್ಚೂನ್, ಎರಡನೇ ಆಪ್ಷನ್ ಟೈಟಾನ್, ಮೂರನೇ ಆಪ್ಷನ್ ಪ್ರಾಕ್ಸಿಮಾ ಸೆಂಟಾರಿ, ನಾಲ್ಕನೇ ಆಪ್ಷನ್ ಶನಿಗ್ರಹ. ಸರಿಯಾದ ಉತ್ತರ 1 ನೆಪ್ಚೂನ್. ಮುಂದಿನ ಪ್ರಶ್ನೆ, ಮುಂಜಾನೆ ಮತ್ತು ಸಂಜೆಯ ನಕ್ಷತ್ರ ಬೆಳ್ಳಿ ಚುಕ್ಕಿ ಯಾವುದು? ಒಂದನೇ ಆಪ್ಷನ್ ನೆಪ್ಚೂನ್, ಎರಡನೇ ಆಪ್ಷನ್ ಬುಧ ಗ್ರಹ, ಮೂರನೇ ಆಪ್ಷನ್ ಶುಕ್ರ ಗ್ರಹ, ನಾಲ್ಕನೇ ಆಪ್ಷನ್ ಶನಿಗ್ರಹ. ಸರಿಯಾದ ಉತ್ತರ 3 ಶುಕ್ರ ಗ್ರಹ. ಮುಂದಿನ ಪ್ರಶ್ನೆ, ಸೂರ್ಯನಿಂದ ದೂರವಿರುವ ಗ್ರಹ ಯಾವುದು? ಒಂದನೇ ಆಪ್ಷನ್ ನೆಪ್ಚೂನ್, ಎರಡನೇ ಆಪ್ಷನ್ ಬುಧ ಗ್ರಹ, ಮೂರನೇ ಆಪ್ಷನ್ ಗುರುಗ್ರಹ, ನಾಲ್ಕನೇ ಆಪ್ಷನ್ ಶನಿಗ್ರಹ. ಸರಿಯಾದ ಉತ್ತರ 1 ನೆಪ್ಚೂನ್. ಮುಂದಿನ ಪ್ರಶ್ನೆ, ಅತಿ ದೊಡ್ಡ ಗ್ರಹ ಯಾವುದು? ಒಂದನೇ ಆಪ್ಷನ್ ಮಂಗಳ ಗ್ರಹ, ಎರಡನೇ ಆಪ್ಷನ್ ಬುಧ ಗ್ರಹ, ಮೂರನೇ ಆಪ್ಷನ್ ಗುರುಗ್ರಹ, ನಾಲ್ಕನೇ ಆಪ್ಷನ್ ಶನಿಗ್ರಹ. ಸರಿಯಾದ ಉತ್ತರ 3 ಗುರುಗ್ರಹ. ಮುಂದಿನ ಪ್ರಶ್ನೆ, ನೀಲಿ ಗ್ರಹ ಯಾವುದು? ಒಂದನೇ ಆಪ್ಷನ್ ಮಂಗಳ ಗ್ರಹ, ಎರಡನೇ ಆಪ್ಷನ್ ಬುಧ ಗ್ರಹ, ಮೂರನೇ ಆಪ್ಷನ್ ಭೂಮಿ, ನಾಲ್ಕನೇ ಆಪ್ಷನ್ ಶನಿಗ್ರಹ. ಸರಿಯಾದ ಉತ್ತರ 3 ಭೂಮಿ. ಮುಂದಿನ ಪ್ರಶ್ನೆ, ಹಸಿರು ಗ್ರಹ ಯಾವುದು? ಒಂದನೇ ಆಪ್ಷನ್ ಯುರೇನಸ್, ಎರಡನೇ ಆಪ್ಷನ್ ಬುಧ ಗ್ರಹ, ಮೂರನೇ ಆಪ್ಷನ್ ಟೈಟಾನ್, ನಾಲ್ಕನೇ ಆಪ್ಷನ್ ಶನಿಗ್ರಹ. ಸರಿಯಾದ ಉತ್ತರ 1 ಯುರೇನಸ್. ಮುಂದಿನ ಪ್ರಶ್ನೆ, ಕೆಂಪು ಗ್ರಹ ಯಾವುದು? ಒಂದನೇ ಆಪ್ಷನ್ ಮಂಗಳ ಗ್ರಹ, ಎರಡನೇ ಆಪ್ಷನ್ ಬುಧ ಗ್ರಹ, ಮೂರನೇ ಆಪ್ಷನ್ ಗುರುಗ್ರಹ, ನಾಲ್ಕನೇ ಆಪ್ಷನ್ ಶನಿಗ್ರಹ. ಸರಿಯಾದ ಉತ್ತರ 1 ಮಂಗಳ ಗ್ರಹ. ಮುಂದಿನ ಪ್ರಶ್ನೆ, ಸೌರವ್ಯೂಹದಲ್ಲಿ ನಿಧಾನವಾಗಿ ಸುತ್ತುವ ಗ್ರಹ ಯಾವುದು? ಒಂದನೇ ಆಪ್ಷನ್ ನೆಪ್ಚೂನ್, ಎರಡನೇ ಆಪ್ಷನ್ ಬುಧ ಗ್ರಹ, ಮೂರನೇ ಆಪ್ಷನ್ ಗುರುಗ್ರಹ, ನಾಲ್ಕನೇ ಆಪ್ಷನ್ ಶನಿಗ್ರಹ. ಸರಿಯಾದ ಉತ್ತರ 1 ನೆಪ್ಚೂನ್. ಮುಂದಿನ ಪ್ರಶ್ನೆ, ಸೌರವ್ಯೂಹದ ಹಸಿರುಮನೆ ಗ್ರಹ ಯಾವುದು? ಒಂದನೇ ಆಪ್ಷನ್ ನೆಪ್ಚೂನ್, ಎರಡನೇ ಆಪ್ಷನ್ ಬುಧ ಗ್ರಹ, ಮೂರನೇ ಆಪ್ಷನ್ ಗುರುಗ್ರಹ, ನಾಲ್ಕನೇ ಆಪ್ಷನ್ ಶುಕ್ರ ಗ್ರಹ. ಸರಿಯಾದ ಉತ್ತರ 4 ಶುಕ್ರ ಗ್ರಹ.
ಮುಂದಿನ ಪ್ರಶ್ನೆ, ಅತಿ ಸಣ್ಣ ಗ್ರಹ ಯಾವುದು? ಒಂದನೇ ಆಪ್ಷನ್ ನೆಪ್ಚೂನ್, ಎರಡನೇ ಆಪ್ಷನ್ ಬುಧ ಗ್ರಹ, ಮೂರನೇ ಆಪ್ಷನ್ ಗುರುಗ್ರಹ, ನಾಲ್ಕನೇ ಆಪ್ಷನ್ ಶುಕ್ರ ಗ್ರಹ. ಸರಿಯಾದ ಉತ್ತರ 2, ಬುಧ ಗ್ರಹ. ಮುಂದಿನ ಪ್ರಶ್ನೆ, ಅತಿ ಸಣ್ಣ ಉಪಗ್ರಹ ಯಾವುದು? ಒಂದನೇ ಆಪ್ಷನ್ ನೆಪ್ಚೂನ್, ಎರಡನೇ ಆಪ್ಷನ್ ಡಿಮೋಸ್, ಮೂರನೇ ಆಪ್ಷನ್ ಟೈಟಾನ್, ನಾಲ್ಕನೇ ಆಪ್ಷನ್ ಶುಕ್ರ ಗ್ರಹ. ಸರಿಯಾದ ಉತ್ತರ 2, ಡಿಮೋಸ್. ಮುಂದಿನ ಪ್ರಶ್ನೆ, ಭೂಮಿಯ ಅವಳಿಯಂತಿರುವ ಗ್ರಹ ಯಾವುದು? ಒಂದನೇ ಆಪ್ಷನ್ ಶನಿಗ್ರಹ, ಎರಡನೇ ಆಪ್ಷನ್ ಗುರುಗ್ರಹ, ಮೂರನೇ ಆಪ್ಷನ್ ಬುಧ ಗ್ರಹ, ನಾಲ್ಕನೇ ಆಪ್ಷನ್ ಶುಕ್ರ ಗ್ರಹ. ಸರಿಯಾದ ಉತ್ತರ 4, ಶುಕ್ರ ಗ್ರಹ. ಮುಂದಿನ ಪ್ರಶ್ನೆ, ಅತಿ ಹೆಚ್ಚು ಉಪಗ್ರಹವನ್ನು ಹೊಂದಿರುವ ಗ್ರಹ ಯಾವುದು? ಒಂದನೇ ಆಪ್ಷನ್ ಶನಿಗ್ರಹ, ಎರಡನೇ ಆಪ್ಷನ್ ಗುರುಗ್ರಹ, ಮೂರನೇ ಆಪ್ಷನ್ ಬುಧಗ್ರಹ, ನಾಲ್ಕನೇ ಆಪ್ಷನ್ ಶುಕ್ರ ಗ್ರಹ. ಸರಿಯಾದ ಉತ್ತರ 1, ಶನಿಗ್ರಹ. ಮುಂದಿನ ಪ್ರಶ್ನೆ, ಸೌರವ್ಯೂಹದಲ್ಲಿ ಅತಿ ಬೇಗ ಸುತ್ತುವ ಗ್ರಹ ಯಾವುದು? ಒಂದನೇ ಆಪ್ಷನ್ ಶನಿಗ್ರಹ, ಎರಡನೇ ಆಪ್ಷನ್ ಗುರುಗ್ರಹ, ಮೂರನೇ ಆಪ್ಷನ್ ಬುಧಗ್ರಹ, ನಾಲ್ಕನೇ ಆಪ್ಷನ್ ಶುಕ್ರಗ್ರಹ. ಸರಿಯಾದ ಉತ್ತರ 3, ಬುಧಗ್ರಹ. ಮುಂದಿನ ಪ್ರಶ್ನೆ, ಹೆಚ್ಚು ಉಷ್ಣತೆ ಇರುವ ಗ್ರಹ ಯಾವುದು? ಒಂದನೇ ಆಪ್ಷನ್ ಶನಿಗ್ರಹ, ಎರಡನೇ ಆಪ್ಷನ್ ಗುರುಗ್ರಹ, ಮೂರನೇ ಆಪ್ಷನ್ ಬುಧಗ್ರಹ, ನಾಲ್ಕನೇ ಆಪ್ಷನ್ ಶುಕ್ರಗ್ರಹ. ಸರಿಯಾದ ಉತ್ತರ 4, ಶುಕ್ರಗ್ರಹ. ಮುಂದಿನ ಪ್ರಶ್ನೆ, ಹೆಚ್ಚು ಸಾಂದ್ರತೆ ಇರುವ ಗ್ರಹ ಯಾವುದು? ಒಂದನೇ ಆಪ್ಷನ್ ಭೂಮಿ, ಎರಡನೇ ಆಪ್ಷನ್ ಗುರುಗ್ರಹ, ಮೂರನೇ ಆಪ್ಷನ್ ಬುಧಗ್ರಹ, ನಾಲ್ಕನೇ ಆಪ್ಷನ್ ಶುಕ್ರಗ್ರಹ. ಸರಿಯಾದ ಉತ್ತರ 1, ಭೂಮಿ. ಮುಂದಿನ ಪ್ರಶ್ನೆ, ಸೌರವ್ಯೂಹದಲ್ಲಿ ಹೆಚ್ಚು ವೇಗವಾಗಿ ತಿರುಗುವ ಗ್ರಹ ಯಾವುದು? ಒಂದನೇ ಆಪ್ಷನ್ ಭೂಮಿ, ಎರಡನೇ ಆಪ್ಷನ್ ಗುರುಗ್ರಹ, ಮೂರನೇ ಆಪ್ಷನ್ ಬುಧಗ್ರಹ, ನಾಲ್ಕನೇ ಆಪ್ಷನ್ ಶುಕ್ರಗ್ರಹ. ಸರಿಯಾದ ಉತ್ತರ 2, ಗುರುಗ್ರಹ. ಮುಂದಿನ ಪ್ರಶ್ನೆ, ಸೂರ್ಯನಿಗೆ ಹತ್ತಿರ ಬರುವ ಗ್ರಹ ಯಾವುದು? ಒಂದನೇ ಆಪ್ಷನ್ ಭೂಮಿ, ಎರಡನೇ ಆಪ್ಷನ್ ಗುರುಗ್ರಹ, ಮೂರನೇ ಆಪ್ಷನ್ ಬುಧಗ್ರಹ, ನಾಲ್ಕನೇ ಆಪ್ಷನ್ ಶುಕ್ರಗ್ರಹ. ಸರಿಯಾದ ಉತ್ತರ 3, ಬುಧಗ್ರಹ. ಮುಂದಿನ ಪ್ರಶ್ನೆ, ಕಂದು ಕುಬ್ಬ ಎಂದು ಕರೆಯುವ ಗ್ರಹ ಯಾವುದು? ಒಂದನೇ ಆಪ್ಷನ್ ಭೂಮಿ, ಎರಡನೇ ಆಪ್ಷನ್ ಗುರುಗ್ರಹ, ಮೂರನೇ ಆಪ್ಷನ್ ಬುಧಗ್ರಹ, ನಾಲ್ಕನೇ ಆಪ್ಷನ್ ಶುಕ್ರಗ್ರಹ. ಸರಿಯಾದ ಉತ್ತರ 2, ಗುರುಗ್ರಹ. ಮುಂದಿನ ಪ್ರಶ್ನೆ, ಶನಿಗ್ರಹದ ಸುತ್ತ ಇರುವ ಬಳೆಗಳ ಸಂಖ್ಯೆ ಎಷ್ಟು? ಒಂದನೇ ಆಪ್ಷನ್ 3 ಬಳೆಗಳು, ಎರಡನೇ ಆಪ್ಷನ್ 1 ಬಳೆಗಳು, ಮೂರನೇ ಆಪ್ಷನ್ 4 ಬಳೆಗಳು, ನಾಲ್ಕನೇ ಆಪ್ಷನ್ 2 ಬಳೆಗಳು. ಸರಿಯಾದ ಉತ್ತರ 1, 3 ಬಳೆಗಳು. ಬಾಬಾ ಪರಮಾಣು ಸಂಶೋಧನಾ ಕೇಂದ್ರ ಎಲ್ಲಿ ನೆಲೆಗೊಂಡಿದೆ? ಒಂದನೇ ಆಪ್ಷನ್ ಚೆನ್ನೈ, ಎರಡನೇ ಆಪ್ಷನ್ ತಾರಾಪುರ್, ಮೂರನೇ ಆಪ್ಷನ್ ಮುಂಬೈ, ನಾಲ್ಕನೇ ಆಪ್ಷನ್ ಹೈದರಾಬಾದ್. ಸರಿಯಾದ ಉತ್ತರ ಮುಂಬೈ. ಮುಂಬೈನಲ್ಲಿ ನೆಲೆಗೊಂಡಿದೆ.
ಮುಂದಿನ ಪ್ರಶ್ನೆ, ಶ್ರೀ ಹರಿಮಂದಿರ್ ಸಾಹೇಬ್ ಪಂಜಾಬ್ನ ಯಾವ ನಗರದಲ್ಲಿದೆ? ಒಂದನೇ ಆಪ್ಷನ್ ಬಂಟೀಡಾ, ಎರಡನೇ ಆಪ್ಷನ್ ಅಮೃತ್ಸರ್, ಮೂರನೇ ಆಪ್ಷನ್ ಕಪೂರ್ತಲಾ, ನಾಲ್ಕನೇ ಆಪ್ಷನ್ ಪಟಿಯಾಲ್. ಸರಿಯಾದ ಉತ್ತರ 2, ಅಮೃತ್ಸರದಲ್ಲಿದೆ. ಮುಂದಿನ ಪ್ರಶ್ನೆ, ಕೆಳಗಿನ ಯಾವ ಸರೋವರಗಳು ಭಾರತದಲ್ಲಿನ ಅತಿ ದೊಡ್ಡ ಮಾನವ ನಿರ್ಮಿತ ಸರೋವರಗಳಾಗಿವೆ? ಒಂದನೇ ಆಪ್ಷನ್ ದೇಬರ್ ಸರೋವರ, ಎರಡನೇ ಆಪ್ಷನ್ ರಾಜ್ ಸಮಂದ್ ಸರೋವರ, ಮೂರನೇ ಆಪ್ಷನ್ ಗೋವಿಂದ ವಲ್ಲಭ ಪಂತ ಸಾಗರ, ನಾಲ್ಕನೇ ಆಪ್ಷನ್ ಮಹಾರಾಣಾ ಪ್ರತಾಪ ಸಾಗರ. ಸರಿಯಾದ ಉತ್ತರ 3, ಗೋವಿಂದ ವಲ್ಲಭ ಪಂತ ಸಾಗರ. ಮುಂದಿನ ಪ್ರಶ್ನೆ, ಭಾರತದಲ್ಲಿ ಪ್ರತಿ ವರ್ಷ ಮಹಾತ್ಮರ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಒಂದನೇ ಆಪ್ಷನ್ 12 ಮಾರ್ಚ್, ಎರಡನೇ ಆಪ್ಷನ್ 30 ಜನವರಿ, ಮೂರನೇ ಆಪ್ಷನ್ 25 ಅಕ್ಟೋಬರ್, ನಾಲ್ಕನೇ ಆಪ್ಷನ್ 19 ಸೆಪ್ಟೆಂಬರ್. ಸರಿಯಾದ ಉತ್ತರ 2, 30 ಜನವರಿಯಂದು ಆಚರಿಸಲಾಗುತ್ತದೆ. ಮುಂದಿನ ಪ್ರಶ್ನೆ, ಯಾವ ಲೋಹವು ಅತಿ ಹೆಚ್ಚು ಕರಗುವ ಬಿಂದುವನ್ನು ಹೊಂದಿದೆ? ಒಂದನೇ ಆಪ್ಷನ್ ತಾಮ್ರ, ಎರಡನೇ ಆಪ್ಷನ್ ನಿಕಲ್, ಮೂರನೇ ಆಪ್ಷನ್ ಬೆಳ್ಳಿ, ನಾಲ್ಕನೇ ಆಪ್ಷನ್ ಟಂಗ್ಸ್ಟನ್. ಸರಿಯಾದ ಉತ್ತರ 4, ಟಂಗ್ಸ್ಟನ್ ಅತಿ ಕರಗುವ ಬಿಂದುವನ್ನು ಹೊಂದಿದೆ. ಮುಂದಿನ ಪ್ರಶ್ನೆ, ಕೆಳಗಿನವರಲ್ಲಿ ಯಾರನ್ನು ಪಂಜಾಬ್ನ ಕೇಸರಿ ಎಂದು ಕರೆಯಲಾಗುತ್ತದೆ? ಒಂದನೇ ಆಪ್ಷನ್ ಭಗತ್ ಸಿಂಗ್, ಎರಡನೇ ಆಪ್ಷನ್ ಸುಖದೇವ್, ಮೂರನೇ ಆಪ್ಷನ್ ಲಾಲ್ ಲಜಪತ್ ರಾಯ್, ನಾಲ್ಕನೇ ಆಪ್ಷನ್ ಶ್ರೀ ಆಜಾದ್. ಸರಿಯಾದ ಉತ್ತರ 3, ಲಾಲ್ ಲಜಪತ್ ರಾಯರನ್ನು ಪಂಜಾಬ್ನ ಕೇಸರಿ ಎಂದು ಕರೆಯಲಾಗುತ್ತದೆ. ಮುಂದಿನ ಪ್ರಶ್ನೆ, ಮೊದಲ ಒಲಿಂಪಿಕ್ ಪಂದ್ಯಗಳು ಡ್ಯಾಶ್ನಲ್ಲಿ ನಡೆಯಲಾಯಿತು. ಒಂದನೇ ಆಪ್ಷನ್ ಅಥೆನ್ಸ್, ಎರಡನೇ ಆಪ್ಷನ್ ಜಕರ್ತಾ, ಮೂರನೇ ಆಪ್ಷನ್ ಪ್ಯಾರಿಸ್, ನಾಲ್ಕನೇ ಆಪ್ಷನ್ ಬೀಜಿಂಗ್. ಸರಿಯಾದ ಉತ್ತರ 1, ಅಥೆನ್ಸ್ನಲ್ಲಿ ನಡೆಯಿತು. ಮುಂದಿನ ಪ್ರಶ್ನೆ, ಸರ್ಹುಲ್ ಹಬ್ಬವು ಯಾವ ರಾಜ್ಯದಲ್ಲಿ ಆಚರಿಸಲಾಗುತ್ತದೆ? ಒಂದನೇ ಆಪ್ಷನ್ ಛತ್ತೀಸ್ಗಢ, ಎರಡನೇ ಆಪ್ಷನ್ ಗುಜರಾತ್, ಮೂರನೇ ಆಪ್ಷನ್ ಜಾರ್ಖಂಡ್, ನಾಲ್ಕನೇ ಆಪ್ಷನ್ ಅಸ್ಸಾಂ. ಸರಿಯಾದ ಉತ್ತರ 3, ಜಾರ್ಖಂಡ್ನಲ್ಲಿ ಆಚರಿಸಲಾಗುತ್ತದೆ. ಮುಂದಿನ ಪ್ರಶ್ನೆ, ಪ್ರತಿ ವರ್ಷ ಜಾರ್ಖಂಡ್ ಸಂಸ್ಥಾಪನಾ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಒಂದನೇ ಆಪ್ಷನ್ 14 ನವೆಂಬರ್, ಎರಡನೇ ಆಪ್ಷನ್ 10 ನವೆಂಬರ್, ಮೂರನೇ ಆಪ್ಷನ್ 15 ನವೆಂಬರ್, ನಾಲ್ಕನೇ ಆಪ್ಷನ್ 20 ನವೆಂಬರ್. ಸರಿಯಾದ ಉತ್ತರ 3, 15 ನವೆಂಬರ್ದಲ್ಲಿ ಆಚರಿಸಲಾಗುತ್ತದೆ. ಮುಂದಿನ ಪ್ರಶ್ನೆ, ಡ್ರಿಬಲ್ ಪದವು ಈ ಕೆಳಗಿನ ಯಾವ ಕ್ರೀಡೆಯಲ್ಲಿ ಬಳಸಲಾಗುತ್ತದೆ? ಒಂದನೇ ಆಪ್ಷನ್ ಬಾಸ್ಕೆಟ್ಬಾಲ್, ಎರಡನೇ ಆಪ್ಷನ್ ಬೇಸ್ಬಾಲ್, ಮೂರನೇ ಆಪ್ಷನ್ ಬ್ಯಾಡ್ಮಿಂಟನ್, ನಾಲ್ಕನೇ ಆಪ್ಷನ್ ಟೆನ್ನಿಸ್. ಸರಿಯಾದ ಉತ್ತರ 1, ಬಾಸ್ಕೆಟ್ಬಾಲಲ್ಲಿ ಬಳಸಲಾಗುತ್ತದೆ. ಮುಂದಿನ ಪ್ರಶ್ನೆ, ಕೆಳಗಿನ ಯಾವ ನಗರಗಳಲ್ಲಿ ಕೇಂದ್ರೀಯ ಮೀಸಲು ಪೊಲೀಸ್ ಪಡೆಯ ಪ್ರಧಾನ ಕಚೇರಿ ಇದೆ? ಒಂದನೇ ಆಪ್ಷನ್ ಬೆಂಗಳೂರು, ಎರಡನೇ ಆಪ್ಷನ್ ಪುಣೆ, ಮೂರನೇ ಆಪ್ಷನ್ ನವದೆಹಲಿ, ನಾಲ್ಕನೇ ಆಪ್ಷನ್ ಭೋಪಾಲ್. ಸರಿಯಾದ ಉತ್ತರ 3, ನವದೆಹಲಿಯಲ್ಲಿದೆ. ಮುಂದಿನ ಪ್ರಶ್ನೆ, ಪಟ್ಟದಕಲ್ಲು ಯುನೆಸ್ಕೋ ವಿಶ್ವ ಪಾರಂಪರ್ಯ ತಾಣವಾಗಿದೆ. ಇದು ಡ್ಯಾಶ್ ನದಿಯ ದಡದಲ್ಲಿದೆ. ಒಂದನೇ ಆಪ್ಷನ್ ತುಂಗಭದ್ರಾ, ಎರಡನೇ ಆಪ್ಷನ್ ಮಲಪ್ರಭಾ, ಮೂರನೇ ಆಪ್ಷನ್ ಘಟಪ್ರಭಾ, ನಾಲ್ಕನೇ ಆಪ್ಷನ್ ಭೀಮಾ. ಸರಿಯಾದ ಉತ್ತರ 2, ಮಲಪ್ರಭಾ ನದಿಯ ದಡದಲ್ಲಿದೆ.
ಮುಂದಿನ ಪ್ರಶ್ನೆ, 49ನೇ ಸಮಾಂತರ ರೇಖೆಯು ಇದರ ನಡುವಿನ ಗಡಿಯಾಗಿದೆ. ಒಂದನೇ ಆಪ್ಷನ್ ಭಾರತ ಮತ್ತು ಪಾಕಿಸ್ತಾನ್, ಎರಡನೇ ಆಪ್ಷನ್ ಉತ್ತರ ಕೊರಿಯಾ ಮತ್ತು ದಕ್ಷಿಣ ಕೊರಿಯಾ, ಮೂರನೇ ಆಪ್ಷನ್ USA ಮತ್ತು ಕೆನಡಾ, ಮೂರನೇ ಆಪ್ಷನ್ ಫ್ರಾನ್ಸ್ ಮತ್ತು ಜರ್ಮನಿ. ಸರಿಯಾದ ಉತ್ತರ 3, USA ಮತ್ತು ಕೆನಡಾ. ಮುಂದಿನ ಪ್ರಶ್ನೆ, ಅಂತಾರಾಷ್ಟ್ರೀಯ ಮಾತೃಭಾಷೆ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಒಂದನೇ ಆಪ್ಷನ್ ಮಾರ್ಚ್ 20, ಎರಡನೇ ಆಪ್ಷನ್ ಜನವರಿ 25, ಮೂರನೇ ಆಪ್ಷನ್ ಫೆಬ್ರವರಿ 21, ನಾಲ್ಕನೇ ಆಪ್ಷನ್ ಡಿಸೆಂಬರ್ 21. ಸರಿಯಾದ ಉತ್ತರ 3, ಫೆಬ್ರವರಿ 21ರಂದು ಆಚರಿಸಲಾಗುತ್ತದೆ. ಮುಂದಿನ ಪ್ರಶ್ನೆ, ಆಗಾ ಖಾನ್ ಕಪ್ ಯಾವ ಕ್ರೀಡೆಗೆ ಸಂಬಂಧಿಸಿದೆ? ಒಂದನೇ ಆಪ್ಷನ್ ಹಾಕಿ, ಎರಡನೇ ಆಪ್ಷನ್ ಚೆಸ್, ಮೂರನೇ ಆಪ್ಷನ್ ಕ್ರಿಕೆಟ್, ನಾಲ್ಕನೇ ಆಪ್ಷನ್ ವಾಲಿಬಾಲ್. ಸರಿಯಾದ ಉತ್ತರ 1, ಹಾಕಿಗೆ ಸಂಬಂಧಪಟ್ಟಿದೆ. ಮುಂದಿನ ಪ್ರಶ್ನೆ, ನ್ಯಾಟೋನ ಪ್ರಧಾನ ಕಚೇರಿ ಡ್ಯಾಶ್ನಲ್ಲಿದೆ. ಒಂದನೇ ಆಪ್ಷನ್ ನ್ಯೂಯಾರ್ಕ್, ಎರಡನೇ ಆಪ್ಷನ್ ಲಂಡನ್, ಮೂರನೇ ಆಪ್ಷನ್ ಬ್ರಸೆಲ್ಸ್, ನಾಲ್ಕನೇ ಆಪ್ಷನ್ ಪ್ಯಾರಿಸ್. ಸರಿಯಾದ ಉತ್ತರ 3, ಬ್ರಸೆಲ್ಸ್ನಲ್ಲಿದೆ. ಮುಂದಿನ ಪ್ರಶ್ನೆ, ಭಾರತವು ನೀಡುವ ಅತ್ಯುನ್ನತ ಶೌರ್ಯ ಪ್ರಶಸ್ತಿ ಯಾವುದು? ಒಂದನೇ ಆಪ್ಷನ್ ಮಹಾವೀರ ಚಕ್ರ, ಎರಡನೇ ಆಪ್ಷನ್ ಪರಮವೀರ ಚಕ್ರ, ಮೂರನೇ ಆಪ್ಷನ್ ಅಶೋಕ ಚಕ್ರ, ನಾಲ್ಕನೇ ಆಪ್ಷನ್ ಶೌರ್ಯ ಚಕ್ರ. ಸರಿಯಾದ ಉತ್ತರ 2, ಪರಮವೀರ ಚಕ್ರ. ಮುಂದಿನ ಪ್ರಶ್ನೆ, ರೈಬೋಸೋಮ್ಗಳು ಸೈಟ್ಗಳಾಗಿವೆ. ಒಂದನೇ ಆಪ್ಷನ್ ಪ್ರೋಟೀನ್ ಸಂಶ್ಲೇಷಣೆ, ಎರಡನೇ ಆಪ್ಷನ್ ದ್ಯುತಿ ಸಂಶ್ಲೇಷಣೆ, ಮೂರನೇ ಆಪ್ಷನ್ ಕೊಬ್ಬಿನ ಸಂಶ್ಲೇಷಣೆ, ನಾಲ್ಕನೇ ಆಪ್ಷನ್ ಉಸಿರಾಟ. ಸರಿಯಾದ ಉತ್ತರ 1, ಪ್ರೋಟೀನ್ ಸಂಶ್ಲೇಷಣೆ. ಮುಂದಿನ ಪ್ರಶ್ನೆ, ಸಸ್ಯದ ಜೀವಕೋಶ ಗೋಡೆ ಯಾವುದರಿಂದ ಮಾಡಲ್ಪಟ್ಟಿದೆ? ಒಂದನೇ ಆಪ್ಷನ್ ಸೆಲ್ಯುಲೋಸ್, ಎರಡನೇ ಆಪ್ಷನ್ ಕಾರ್ಬೋಹೈಡ್ರೇಟ್ಗಳು, ಮೂರನೇ ಆಪ್ಷನ್ ಲಿಪಿಡ್ಸ್ಗಳು, ನಾಲ್ಕನೇ ಆಪ್ಷನ್ ಲಿಪೋಪ್ರೋಟೀನ್ಗಳು. ಸರಿಯಾದ ಉತ್ತರ 1, ಸೆಲ್ಯುಲೋಸ್ಗಳು. ಮುಂದಿನ ಪ್ರಶ್ನೆ, ಈ ಕೆಳಗಿನ ಯಾವ ಜೀವಕೋಶಗಳ ಅಂಗಾಂಗವನ್ನು ಜೀವಕೋಶದ ಆತ್ಮಹತ್ಯೆ ಚೀಲಗಳು ಎಂದು ಕರೆಯಲಾಗುತ್ತದೆ? ಒಂದನೇ ಆಪ್ಷನ್ ಲೈಸೋಸೋಮ್ಗಳು, ಎರಡನೇ ಆಪ್ಷನ್ ಪ್ಲಾಸ್ಟಿಡ್ಗಳು, ಮೂರನೇ ಆಪ್ಷನ್ ಎಂಡೋಸ್ಪರ್ಮ್ ರೆಟಿಕ್ಯುಲಮ್, ನಾಲ್ಕನೇ ಆಪ್ಷನ್ ಮೈಟೊಕಾಂಡ್ರಿಯಾ. ಸರಿಯಾದ ಉತ್ತರ 1, ಲೈಸೋಸೋಮ್ಗಳು. Small Industrial Development Bank of India ಅನ್ನು ಯಾವ ವರ್ಷದಲ್ಲಿ ಸ್ಥಾಪಿಸಲಾಯಿತು? ಒಂದನೇ ಆಪ್ಷನ್ 1990, ಎರಡನೇ ಆಪ್ಷನ್ 1988, ಮೂರನೇ ಆಪ್ಷನ್ 1992, ನಾಲ್ಕನೇ ಆಪ್ಷನ್ 1994. ಸರಿಯಾದ ಉತ್ತರ 1, 1990ರಂದು ಸ್ಥಾಪಿಸಲಾಯಿತು. ಮುಂದಿನ ಪ್ರಶ್ನೆ, ಅನಂತಪುರ್ ಸಾಹೇಬ್ ಈ ಕೆಳಗಿನ ಯಾವ ರಾಜ್ಯದಲ್ಲಿದೆ? ಒಂದನೇ ಆಪ್ಷನ್ ಹಿಮಾಚಲ್ ಪ್ರದೇಶ್, ಎರಡನೇ ಆಪ್ಷನ್ ಅರುಣಾಚಲ್ ಪ್ರದೇಶ್, ಮೂರನೇ ಆಪ್ಷನ್ ಹರಿಯಾಣ, ನಾಲ್ಕನೇ ಆಪ್ಷನ್ ಪಂಜಾಬ್. ಸರಿಯಾದ ಉತ್ತರ 4, ಪಂಜಾಬ್ನಲ್ಲಿದೆ. ಮುಂದಿನ ಪ್ರಶ್ನೆ, ರುಕ್ಮಿಣಿ ದೇವಿ ಅರುಂಡೇಲ್ ಅವರು ಯಾವ ನೃತ್ಯ ಪ್ರಕಾರದಲ್ಲಿ ಪ್ರಸಿದ್ಧ ಪ್ರತಿಪಾದಕರಾಗಿದ್ದರು? ಒಂದನೇ ಆಪ್ಷನ್ ಕುಚಿಪುಡಿ, ಎರಡನೇ ಆಪ್ಷನ್ ಭರತನಾಟ್ಯ, ಮೂರನೇ ಆಪ್ಷನ್ ಕಥಕ್ಕಳಿ, ನಾಲ್ಕನೇ ಆಪ್ಷನ್ ಮೋಹಿನಿಯಟ್ಟಂ. ಸರಿಯಾದ ಉತ್ತರ 2, ಭರತನಾಟ್ಯದಲ್ಲಿ. ಮುಂದಿನ ಪ್ರಶ್ನೆ, ಶಾಸ್ತ್ರೀಯ ಹಿಂದೂ ಧರ್ಮದ ಭಾರತೀಯ ಸಾಹಿತ್ಯದಲ್ಲಿ ಎಷ್ಟು ವೇದಗಳಿವೆ? ಒಂದನೇ ಆಪ್ಷನ್ 3, ಎರಡನೇ ಆಪ್ಷನ್ 4, ಮೂರನೇ ಆಪ್ಷನ್ 1, ನಾಲ್ಕನೇ ಆಪ್ಷನ್ 2. ಸರಿಯಾದ ಉತ್ತರ 2, 4 ಇವೆ.
ಮುಂದಿನ ಪ್ರಶ್ನೆ, ಈ ಕೆಳಗಿನ ಯಾವ ಚಿತ್ರಕಲೆ ಮುಖ್ಯವಾಗಿ ಬಿಹಾರಕ್ಕೆ ಸಂಬಂಧಿಸಿದೆ? ಒಂದನೇ ಆಪ್ಷನ್ ಬಾನಿ ತಾನಿ, ಎರಡನೇ ಆಪ್ಷನ್ ವಾರ್ಲಿ ಚಿತ್ರಕಲೆ, ಮೂರನೇ ಆಪ್ಷನ್ ಮಧುಬನ್ನಿ ಚಿತ್ರಕಲೆ, ನಾಲ್ಕನೇ ಆಪ್ಷನ್ ಕಂಗ್ರಾ ಚಿತ್ರಕಲೆ. ಸರಿಯಾದ ಉತ್ತರ 3, ಮಧುಬನಿ ಚಿತ್ರಕಲೆ. ಮುಂದಿನ ಪ್ರಶ್ನೆ, ಭಾರತದಲ್ಲಿ ರಾಷ್ಟ್ರೀಯ ಅಂಕಿಅಂಶ ದಿನವನ್ನು ಡ್ಯಾಶ್ನಂದು ಆಚರಿಸಲಾಗುತ್ತದೆ. ಒಂದನೇ ಆಪ್ಷನ್ ಜೂನ್ 22, ಎರಡನೇ ಆಪ್ಷನ್ ಜೂನ್ 15, ಮೂರನೇ ಆಪ್ಷನ್ ಜೂನ್ 28, ನಾಲ್ಕನೇ ಆಪ್ಷನ್ ಜೂನ್ 29. ಸರಿಯಾದ ಉತ್ತರ 4, ಜೂನ್ 29ರಂದು ಆಚರಿಸಲಾಗುತ್ತದೆ. ಮುಂದಿನ ಪ್ರಶ್ನೆ, ಉಸ್ತಾದ್ ಶಫತ್ ಅಹಮದ್ ಖಾನ್ ಅವರು ಈ ಕೆಳಗಿನ ಯಾವ ಸಂಗೀತ ವಾದ್ಯಗಳಲ್ಲಿ ಹೆಸರುವಾಸಿಯಾಗಿದ್ದರು? ಒಂದನೇ ಆಪ್ಷನ್ ರುದ್ರವೀಣಿ, ಎರಡನೇ ಆಪ್ಷನ್ ತಬಲಾ, ಮೂರನೇ ಆಪ್ಷನ್ ಹಾರ್ಮೋನಿಯಂ, ನಾಲ್ಕನೇ ಆಪ್ಷನ್ ಪಿಟೀಲು. ಸರಿಯಾದ ಉತ್ತರ 2, ತಬಲಾ. ಮುಂದಿನ ಪ್ರಶ್ನೆ, ಡ್ಯಾಶ್ ಎಂಬುದು ಆಂಧ್ರ ಪ್ರದೇಶದ ಮೂಲದ ಕಾರಣದಿಂದಾಗಿ ಒಂದು ನೃತ್ಯ ಪ್ರಕಾರವಾಗಿದೆ. ಒಂದನೇ ಆಪ್ಷನ್ ಕುಚಿಪುಡಿ, ಎರಡನೇ ಆಪ್ಷನ್ ಭರತನಾಟ್ಯ, ಮೂರನೇ ಆಪ್ಷನ್ ಕಥಕ, ನಾಲ್ಕನೇ ಆಪ್ಷನ್ ಕಥಕಳಿ. ಸರಿಯಾದ ಉತ್ತರ 1, ಕುಚಿಪುಡಿ. ಮುಂದಿನ ಪ್ರಶ್ನೆ, ಕೆಳಗಿನವರಲ್ಲಿ ಯಾರನ್ನು ಭಾರತದ ಉಕ್ಕಿನ ಮಹಿಳೆ ಎಂದು ಕರೆಯಲಾಗುತ್ತದೆ? ಒಂದನೇ ಆಪ್ಷನ್ ಮೇರಿ ಕೋಮ್, ಎರಡನೇ ಆಪ್ಷನ್ ದೀಪಿಕಾ ಪಡುಕೋಣೆ, ಮೂರನೇ ಆಪ್ಷನ್ ಲತಾ ಮಂಗೇಶ್, ನಾಲ್ಕನೇ ಆಪ್ಷನ್ ಇಂದಿರಾ ಗಾಂಧಿ. ಸರಿಯಾದ ಉತ್ತರ 4, ಇಂದಿರಾ ಗಾಂಧಿ. ಮುಂದಿನ ಪ್ರಶ್ನೆ, ಯುಗಾದಿಯು ಡ್ಯಾಶ್ ಸಂದರ್ಭದಲ್ಲಿ ಆಚರಿಸಲಾಗುತ್ತದೆ, ತೆಲುಗು ಹಬ್ಬವಾಗಿದೆ. ಒಂದನೇ ಆಪ್ಷನ್ ಭಗವಾನ್ ಶ್ರೀಕೃಷ್ಣನ ಜನನ, ಎರಡನೇ ಆಪ್ಷನ್ ಭಗವಾನ್ ಶ್ರೀರಾಮನ ಜನನ, ಮೂರನೇ ಆಪ್ಷನ್ ಮುಂಗಾರು ಆಗಮನ, ನಾಲ್ಕನೇ ಆಪ್ಷನ್ ತೆಲುಗು ಹೊಸ ವರ್ಷ. ಸರಿಯಾದ ಉತ್ತರ 4, ತೆಲುಗು ಹೊಸ ವರ್ಷ. ಮುಂದಿನ ಪ್ರಶ್ನೆ, ಭಾರತದ ನೆರೆಯ ರಾಷ್ಟ್ರವಾದ ಅಫ್ಘಾನಿಸ್ತಾನ ರಾಜಧಾನಿ ಯಾವುದು? ಒಂದನೇ ಆಪ್ಷನ್ ಕಂದಹಾರ, ಎರಡನೇ ಆಪ್ಷನ್ ಕಠ್ಮಂಡು, ಮೂರನೇ ಆಪ್ಷನ್ ಕಾಬೂಲ್, ನಾಲ್ಕನೇ ಆಪ್ಷನ್ ಕರಾಚಿ. ಸರಿಯಾದ ಉತ್ತರ 3, ಕಾಬೂಲ್. ಮುಂದಿನ ಪ್ರಶ್ನೆ, ಸಂಖ್ಯಾ ಸ್ಕೂಲ್ ಆಫ್ ಫಿಲಾಸಫಿಯ ಸ್ಥಾಪಕರು ಯಾರು? ಒಂದನೇ ಆಪ್ಷನ್ ಕಪಿಲ, ಎರಡನೇ ಆಪ್ಷನ್ ಗೌತಮ್, ಮೂರನೇ ಆಪ್ಷನ್ ಜೈಮಿನಿ, ನಾಲ್ಕನೇ ಆಪ್ಷನ್ ಪತಂಜಲಿ. ಸರಿಯಾದ ಉತ್ತರ 1, ಕಪಿಲ್. ಮುಂದಿನ ಪ್ರಶ್ನೆ, ಪಂಚತಂತ್ರವನ್ನು ಬರೆದವರು ಯಾರು? ಒಂದನೇ ಆಪ್ಷನ್ ಸೂರ್ದಾಸ್, ಎರಡನೇ ಆಪ್ಷನ್ ವಿಷ್ಣು ಶರ್ಮಾ, ಮೂರನೇ ಆಪ್ಷನ್ ರವೀಂದ್ರನಾಥ್ ಟ್ಯಾಗೋರ್, ನಾಲ್ಕನೇ ಆಪ್ಷನ್ ವಾಲ್ಮೀಕಿ. ಸರಿಯಾದ ಉತ್ತರ 2, ವಿಷ್ಣು ಶರ್ಮಾ. ಮುಂದಿನ ಪ್ರಶ್ನೆ, ಮಧ್ಯಪ್ರದೇಶದ ಗ್ವಾಲಿಯರ್ನಲ್ಲಿರುವ ರೂಪ್ ಸಿಂಗ್ ಕ್ರೀಡಾಂಗಣವು ಈ ಕೆಳಗಿನ ಯಾವ ಕ್ರೀಡೆಗೆ ಸಂಬಂಧಿಸಿದೆ? ಒಂದನೇ ಆಪ್ಷನ್ ಹಾಕಿ, ಎರಡನೇ ಆಪ್ಷನ್ ಕ್ರಿಕೆಟ್, ಮೂರನೇ ಆಪ್ಷನ್ ಬ್ಯಾಡ್ಮಿಂಟನ್, ನಾಲ್ಕನೇ ಆಪ್ಷನ್ ಟೆನ್ನಿಸ್. ಸರಿಯಾದ ಉತ್ತರ 2, ಕ್ರಿಕೆಟ್ ಸಂಬಂಧಿಸಿದೆ. ಮುಂದಿನ ಪ್ರಶ್ನೆ, ಲೋಕಸಭೆಯ ಮೊದಲ ಸ್ಪೀಕರ್ ಯಾರು? ಒಂದನೇ ಆಪ್ಷನ್ ಸರ್ದಾರ್ ಹುಕುಂ ಸಿಂಗ್, ಎರಡನೇ ಆಪ್ಷನ್ MA Iyengar, ಮೂರನೇ ಆಪ್ಷನ್ ನೀಲಂ ಸಂಜೀವ್ ರೆಡ್ಡಿ, ನಾಲ್ಕನೇ ಆಪ್ಷನ್ ಗಣೇಶ್ ವಾಸುದೇವ್ ಮಾವಳಂಕರ್. ಸರಿಯಾದ ಉತ್ತರ 4, ಗಣೇಶ್ ವಾಸುದೇವ್ ಮಾವಳಂಕರ್.
ಮುಂದಿನ ಪ್ರಶ್ನೆ, ನೊಬೆಲ್ ಪ್ರಶಸ್ತಿಯನ್ನು ಪಡೆದ ಮೊದಲ ಭಾರತೀಯ ಯಾರು? ಒಂದನೇ ಆಪ್ಷನ್ ರವೀಂದ್ರನಾಥ್ ಟ್ಯಾಗೋರ್, ಎರಡನೇ ಆಪ್ಷನ್ ಮದರ್ ತೆರೆಸಾ, ಮೂರನೇ ಆಪ್ಷನ್ ಅಮರ್ತ್ಯ ಸೇನ, ನಾಲ್ಕನೇ ಆಪ್ಷನ್ CV Raman. ಸರಿಯಾದ ಉತ್ತರ 1, ರವೀಂದ್ರನಾಥ್ ಟ್ಯಾಗೋರ್ ಅವರು. ಮುಂದಿನ ಪ್ರಶ್ನೆ, ಮೊದಲ ಏಷ್ಯನ್ ಕ್ರೀಡಾಕೂಟವನ್ನು ಭಾರತದಲ್ಲಿ ಯಾವಾಗ ನಡೆಸಲಾಯಿತು? ಒಂದನೇ ಆಪ್ಷನ್ 1950, ಎರಡನೇ ಆಪ್ಷನ್ 1952, ಮೂರನೇ ಆಪ್ಷನ್ 1951, ನಾಲ್ಕನೇ ಆಪ್ಷನ್ 1953. ಸರಿಯಾದ ಉತ್ತರ 3, 1951ರಲ್ಲಿ ನಡೆಸಲಾಯಿತು. ಮುಂದಿನ ಪ್ರಶ್ನೆ, ಭಾರತ ರತ್ನ ಪಡೆದ ಮೊದಲ ಭಾರತೀಯರಲ್ಲದವರು ಯಾರು? ಒಂದನೇ ಆಪ್ಷನ್ ಮಾರ್ಟಿನ್ ಲೂಥರ್ ಕಿಂಗ್, ಎರಡನೇ ಆಪ್ಷನ್ ಮದರ್ ತೆರೆಸಾ, ಮೂರನೇ ಆಪ್ಷನ್ ಖಾನ್ ಅಬ್ದುಲ್ ಗಫರ್ ಖಾನ್, ನಾಲ್ಕನೇ ಆಪ್ಷನ್ ನೆಲ್ಸನ್ ಮಂಡೇಲಾ. ಸರಿಯಾದ ಉತ್ತರ 3, ಖಾನ್ ಅಬ್ದುಲ್ ಗಫರ್ ಖಾನ್. ಮುಂದಿನ ಪ್ರಶ್ನೆ, ಭಾರತದ ಮೊದಲ ವಿಮಾನವಾಹಕ ನೌಕೆಯ ಹೆಸರೇನು? ಒಂದನೇ ಆಪ್ಷನ್ INS Khukri, ಎರಡನೇ ಆಪ್ಷನ್ INS Nilgiri, ಮೂರನೇ ಆಪ್ಷನ್ INS Himgiri, ನಾಲ್ಕನೇ ಆಪ್ಷನ್ INS Vikrant. ಸರಿಯಾದ ಉತ್ತರ 4, INS Vikrant. ಮುಂದಿನ ಪ್ರಶ್ನೆ, ಡ್ಯಾಶ್ ಭಾರತದಲ್ಲಿ ಮೊದಲ ಪರಮಾಣು ರಿಯಾಕ್ಟರ್ ಅನ್ನು 1956ರಲ್ಲಿ ನಿರ್ಮಿಸಲಾಯಿತು. ಒಂದನೇ ಆಪ್ಷನ್ ಕಾಮಿನಿ, ಎರಡನೇ ಆಪ್ಷನ್ ರೋಹಿಣಿ, ಮೂರನೇ ಆಪ್ಷನ್ ಕುಡಂಕುಳಂ, ನಾಲ್ಕನೇ ಆಪ್ಷನ್ ಅಪ್ಸರ. ಸರಿಯಾದ ಉತ್ತರ 4, ಅಪ್ಸರ.